ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಮಕ್ಕಳ ಪರೀಕ್ಷಾ ದೃಷ್ಟಿಯಿಂದ ಬಹಳ ಸರಳ ಸಂಕೇತ ಮೂಲಕ ಸಿದ್ಧವಾಗಿರುವಂಥ ಒಂದು ಭಾವಾರ್ಥ, ಹತ್ತನೆಯ ತರಗತಿ ಹಸುರು ಪದ್ಯದ ಒಂದು ಭಾವಾರ್ಥ ಆಗಿರುತ್ತದೆ ಮಕ್ಕಳೇ. ಇದನ್ನು ಇದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮಗೆ ಎಂಟು ಹತ್ತು ವಾಕ್ಯ ಇರ್ಬೋದು, ಐದು ಆರು ವಾಕ್ಯ ಇರ್ಬೋದು, ಸಂದರ್ಭ ಇರ್ಬೋದು, ನಿಮಗೆ ಸಾರಾಂಶ ಬರೀರಿ ಅಂತ ಕೊಟ್ಟರೆ ಇದಿಷ್ಟು ನೀವು ಬರೆದ್ರೆ ಸಾಕು. ಜಾಸ್ತಿ ಬರೆಯೋ ಅವಶ್ಯಕತೆ ಇಲ್ಲ, ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೂ ನಿಮಗೆ ಇರುವುದಿಲ್ಲ ಮಕ್ಕಳೇ. ಇದಿಷ್ಟು ಬರೆದ್ರೆ ನಿಮಗೆ ಒಳ್ಳೆ ಅಂಕ ಸಿಗುತ್ತದೆ. ಕುವೆಂಪು ಅವರು ಮಲೆನಾಡನ್ನು ಕುರಿತು ಬರೆದಿರುವಂಥ ಸಾರಾಂಶ ಇದಿಷ್ಟರಲ್ಲೇ ಇದೆ. ಇದಿಷ್ಟು ನೀವು ನೋಡಿಕೊಂಡ್ರೆ ಸಾಕು. ಇದಿಷ್ಟೇ ಇದೆ ನೋಡಿ ಮಕ್ಕಳೇ. ಇಷ್ಟು ನೋಡ್ಕೊಂಡ್ರೆ ನಿಮಗೆ ನೂರಕ್ಕೆ ನೂರು ಅಂಕ ಬರುತ್ತದೆ. Thank you, bye bye.